ಅಸ್ತಮ ಗೊರ ಗೊರ ಸೌಂಡ್ ಇದೆ, ಮಗುಗೆ ಅಸ್ತಮ ಆಗಿದೆ, ಏನ್ ಮಾಡ್ಬೋದು? ಗೊರ ಗೊರ ಶಬ್ದ ಬರ್ತಾ ಇದೆ, ಕಫ ಕರಗ್ತಾ ಇಲ್ಲ. ಅವ್ರಿಗೆ ಎರಡು ಕಲರ್ ಹೇಳ್ತೀನಿ ನಾನು, ಒಂದು ಸ್ಕೈ ಬ್ಲೂ, ಇನ್ನೊಂದು ಆರೆಂಜ್. ಯಾರಿಗೆ ಹೇಳಿ? ಯಾರಿಗೆ ಗೊರ ಗೊರ ಶಬ್ದ ಬರ್ತಾ ಇದೆ ಪ್ಲಸ್ ಬ್ರೀತಿಂಗ್ ಕಷ್ಟ ಆಗ್ತಾ ಇದೆ, ನಂಬರ್ 1 ಅಂತೇಳಿ ಆರೆಂಜ್ ಅಲ್ಲಿ ಬರಿಬೇಕು. ಇಲ್ಲಿ ಕಿರುಬೆರಳು ಮೂರನೇ ಜಾಯಿಂಟ್ಗೆ ಇಲ್ಲಿ ನಂಬರ್ 1 ಆರೆಂಜ್ ಮಾಡಿದ್ರೆ, ನಂಬರ್ 1 ಆರೆಂಜ್ ಕಲರ್ ಅಲ್ಲಿ ಮಾಡಿದಾಗ ನಿಮ್ಮ ಲಂಗ್ಸ್ ಅಲ್ಲಿ ಇರ್ತಕ್ಕಂಥ ಕಫ ಕರಗುತ್ತೆ. ಬಟ್ ನಾಳೆ ಮತ್ತೆ ಕಫ ಬರ್ಬೋದಲ್ವಾ? ಮತ್ತೆ ಕಫ ಬರಬಾರ್ದು ಅಂದ್ರೆ, ಕಫ ಯಾವಾಗ ಬರುತ್ತಂದ್ರೆ ನಿಮ್ಮ ಡೈಜೆಷನ್ ವೀಕ್ ಇದ್ದಾಗ. ನೋಡಿ, ಉಪ್ಸಾರು ಮುದ್ದೆ ಕೊಡಿ ಕಫ ಆಗಲ್ಲ, ಅನ್ನ ತಿಳಿಸಾರು ಕೊಡು ಕಫ ಆಗಲ್ಲ. ಯಾವಾಗ ಕಫ ಆಗೋದು? ಬಾಳೆಹಣ್ಣು ಕೊಟ್ರೆ, ಹಾಲು ಕೊಟ್ರೆ, ಸಕ್ಕರೆ ಕೊಟ್ರೆ, ಮಟನ್ ಕೊಟ್ರೆ, ಐಸ್ ಕ್ರೀಮ್ ಕೊಟ್ರೆ, ತಂಪಾದ ಪದಾರ್ಥ ಕೊಟ್ಟಾಗ ಸ್ಟಮಕ್ಕಿಗೆ ಜೀರ್ಣ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಅವರಿಗೆ ಸ್ಟಮಕ್ ರಿಫ್ಲೆಕ್ಸ್ಗೆ ನಂಬರ್ 3 ಅಂತ ಬರೀರಿ ಸ್ಕೈ ಬ್ಲೂ ಅಲ್ಲಿ, ಆಹಾರ ಚೆನ್ನಾಗಿ ಜೀರ್ಣ ಆಗುತ್ತೆ. ನಂಬರ್ 3 ಸ್ಕೈ ಬ್ಲೂ ಇಲ್ಲಿ, ನಂಬರ್ 1 ಆರೆಂಜ್ ಇಲ್ಲಿ. ಇವೆರಡು ಮಾಡಿ ಗೊರ ಗೊರ ಶಬ್ದ ಬರೋದು, ಎದೆ ಇದಾಗೋದು ಎರಡು ಸರಿ ಹೋಗುತ್ತೆ.